ದಯವಿಟ್ಟು
ನೋಡಿ, ಮೀಡಿಯಾ ಬಗ್ಗೆ ಏನು
ದಯವಿಟ್ಟು ಮಾತಾಡಬೇಡಿ.
ಮೀಡಿಯಾ ಬಗ್ಗೆ ಮಾತಾಡ್ಬೇಡಿ ಹೇಳಿದೀನಿ. ಇನ್ನೊಂದ್ಸರಿ ಅನೌನ್ಸ್ ಮಾಡಿ ಸರ್. ನೋಡಿ, ಮೀಡಿಯಾ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ.
ಏ
ಏನಕ್ಕೆ ಮಾತಾಡ್ತೀರಾ?
ಕೇಳ್ರಿ, ನಿಮ್ಮಂತ ಕೆಲವು ಕೆಟ್ಟದ್ರಿಂದನೇ ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇರೋದು. ಹೌದಾ? ಒಳ್ಳೆ ಅಭಿಮಾನಿಗಳು ಮಾತಾಡಿದ್ರು.
ಏನು ಗೊತ್ತಾ?
ಏ ಬಿಡಲೇ,
ದಯವಿಟ್ಟು ಹೇಳ್ತಿದ್ದೀನಿ ಎಲ್ಲ ಅಭಿಮಾನಿ ದೇವ್ರುಗಳಿಗೆ, ನಮ್ಮ ಬಾಸು
ಏನು ಗೊತ್ತಾ, ನಿಮ್ ಸಪೋರ್ಟ್ಗೆ ತಾನೇ ನಾವು ಬಂದಿರೋದು. ನೀವು ನಮ್ನೇ ಹಿಂಗ್ ಅಂದ್ಬಿಟ್ರೆ ನಾವು ಸಪೋರ್ಟ್ ಮಾಡಕ್ಕಾಗ್ತದ? ನೀವೇ ಹೇಳಿ.
ಏ ಹೇಳಮ್ಮ ಇಲ್ಲಿ, ನಿಮ್ಮಂತ ಕೆಲವು ಕೆಟ್ಟ ಅಭಿಮಾನಿಗಳಿಂದ ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇರೋದು. ಈಗ ಜಾಸ್ತಿ ನೀವು ಅಭಿಮಾನಿಯಾಗಿ ಅಭಿಮಾನಿ ಇರ್ಬೇಕು, ಬೇರೆಯವ್ರ ಬಗ್ಗೆ. ಏಯ್
ಏ ಇರಿ ಒಂದ್ ನಿಮಿಷ
ನೋಡಪ್ಪ,
ಸರ್, ಆಮೇಲೆ ಏ ಇರಮ್ಮ ಇರಮ್ಮ ಇರಮ್ಮ.
ಏ ನೋಡಪ್ಪ ಇಲ್ಲಿ, ನೀವು ಅಭಿಮಾನಿಗೆ ನಮ್ದು ಯಾವ್ದೇ ತರದ ಇದಿಲ್ಲ, ತೊಂದರೆ ಇಲ್ಲ. ನೀವು ಎಂಜಾಯ್ ಮಾಡಿ ಫಿಲಮ್. ಆದ್ರೆ ಬೇರೆಯವ್ರು ನಾವು ಆ ಥರ ಏನಾದ್ರು ನೀವು ಸ್ಲೋಗನ್ ಕೂಗೋದು, ಲೂಸ್ ಮಾತಾಡ್ರೆ ನಾವು ನಿರ್ದಾಕ್ಷಿಣ್ಯವಾಗೆಲ್ಲ ರೆಕಾರ್ಡ್ ಮಾಡ್ತಾ ಇದೀವಿ. ಇಲ್ಲಿ ಮೇಲಿಂದ ರೆಕಾರ್ಡ್ ಆಗ್ತದೆ, ಆಮೇಲೆ ಬಂತ ಬೇರೆ ತೊಂದರೆ ಒಂದು ನೋಡ್ಕೋತೀರಾ. ನಿಮ್ಮಂತ ಕೆಟ್ಟವ್ರು ಕೆಲವು ಕೆಟ್ಟವರಿಂದ ಅವ್ರು ಇನ್ನೂ ಸ್ವಲ್ಪ ತೊಂದರೆ ಆಗ್ತಾ ಇರೋದು ಅವ್ರಿಗೆ.
ಅಲ್ಲ
ಬಟ್ ಅಭಿಮಾನಿಗಳು, ನಿಜವಾದ ಅಭಿಮಾನಿಗಳಿಗೆ ಆ ಥರ ಮಾಡಬಾರ್ದು, ಮಾತಾಡ್ಬಾರ್ದು, ಬೇರೆಯವ್ರ ಮೇಲೆ ಮಾಡಬಾರ್ದು.
ಸರ್, ಇನ್ನೊಂದು ಹೇಳ್ತೀನಿ, ಮೀಡಿಯಾ ನಿಮ್ಗೋಸ್ಕರ ಅಲ್ವಾ ಸಪೋರ್ಟ್ ಮಾಡೋದು?
ಈಗ
ಅವ್ರಿಗೆ ಯಾವಾಗ್ಲೂ ಹಂಗಂತ ಅಂದ್ರೆ ಏನ್ ಮಾಡ್ತಾರೆ ಹೇಳಿ?
ಮಾತಾಡ್ಬಾರ್ದು ದಯವಿಟ್ಟು.
ಹಾ,
ಈಗ ನೋಡಪ್ಪ, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಫಿಲಮ್ ನೋಡಿ, ಬಟ್ ಯಾವ್ದು ಲೂಸ್ ಟಾಕ್ ಮಾತಾಡ್ಕೊಬೇಡಿ.
ಇಲ್ಲ ಯಾಕಂದ್ರ
ವೈಯಕ್ತಿಕವಾಗಿ ಮಾತಾಡ್ಬೇಕಾ ಬಂದ್ ಮುಂದೆ ಮಾತಾಡ್ರಿ.
ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಅದೇ ಹಿಂದ್ಗಡೆಯಿಂದ
ಈಗ ಹೇಳ್ದೆ ಕೇಳಬಲ್ಲ, ಹಿಂದೆ ಮುಂದೆ ಮಾತಾಡೋದಕ್ಕೆ ಸರಿ ಇಲ್ಲ, ಮರಿ ನಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ.
ಅದ್ಯಾರೋ ಮೀಟ್ರಿದವ್ರು ಬಂದ್ ಮುಂದೆ ಮಾತಾಡ್ರಿ.
ನೋಡಿ, ಅಣ್ಣ ಯಾವಾಗ್ಲೂ ಒಂದ್ ಮಾತು ಹೇಳ್ತಾನೆ, ದೇವ್ರ ನಮ್ಮಿಂದ ಒಬ್ರಿಗೆ ಕೆಟ್ಟದ್ದಾಗ್ಬಾರ್ದು ಅಂತ.
ಅದ್ಯಾಕೆ ಹಿಂದೆ ಮಾತಾಡ್ತೀರಾ? ಹಾ, ಆಮೇಲೆ ಗುಂಪಲ್ ಗೋವಿಂದ ಅಂತೀರಾ?
ಅರ್ಥ ಆಗ್ತಿದ್ಯಾ? ಬೇರೆಯವರಿಂದ ಕೆಟ್ಟದಾದ್ರೆ ನಾವು ಸಹಿಸೋಣ, ಬಟ್ ನಮ್ಮಿಂದ ಒಬ್ರು ಕೆಟ್ಟದಾಗ್ಬಾರ್ದು ಯಾರಿಗೂ.
ಕಳ್ಸಿದೀನಲ್ಲಪ್ಪೋ.
ಅದನ್ನ ನಮ್ಗೆ ಕಲ್ಸ್ಕೊಟ್ಟಿದ್ದಾರೆ. ಬಟ್ ಅವ್ರ ರೀತಿ ನಾವು ಬದುಕೋಣ.
ಎಲ್ಲ ಗುಂಪಲ್ ಗೋವಿಂದ ಅಂತ ಯಾಕೆ ಹೋಗ್ತೀರಾ? ಬರ್ರಿ ಮುಂದೆ ಮಾತಾಡ್ರಿ. ಇಲ್ಲೇ ಸರ್ ತಾನೆ, ಸುಮ್ಮನೆ ಕೆಟ್ಟ ಯಾಕೆ ಬರ್ಸ್ತೀರಾ?
ನಿಮ್ಮಿಂದ ಒಬ್ಬರಿಂದನೇ ಅವ್ರಿಗೆ, ನಿಮ್ಮಂತ ಕೆಲವರು ಕೆಟ್ಟವರಿಂದನೇ ಆಗೋದು. ಬನ್ನಿ ಫಿಲಮ್ ನೋಡ್ರಿ, ನಿಮ್ಮ ಅಭಿಮಾನಿ ವ್ಯಕ್ತಪಡಿಸಿ ಬೇರೆ ಯಾವ ತರ.
ಮಾತಾಡ್ರಿ, ಫಿಲಿಂ ಬಗ್ಗೆ ಎಷ್ಟು ಬೇಕಾದ್ರೂ ಮಾತಾಡ್ರಿ.
ಹಾ, ಸುಮ್ಮನೆ ಬಂದು ಅವ್ರ ಹೆಸರು ಕೆಟ್ಟ ಹೆಸರು ತರ್ದಿ ಮತ್ತೆ ಯಾಕೆ ಅವ್ರು ತೊಂದರೆ ಮಾಡ್ತೀರಾ? ನಿಮ್ಮಿಂದನೇ ಅರ್ಧ ತೊಂದರೆ ಆಗ್ತಾ ಇರೋದು.
ಬೇಕು ಬೇಕು ಅಂತ ನಾವು ಮಾತಾಡ್ಬಿಡೋದಲ್ಲ ಇಲ್ಲಿ.
ಕೆಲವರು ಕೆಟ್ಟ ಅಭಿಮಾನಿಗಳಿಂದ ತೊಂದರೆ ಆಗ್ತಾ ಇರೋದು. ಒಳ್ಳೆ ಅಭಿಮಾನಿಗಳು ಯಾರು ಆ ಥರ ಆಗಲ್ಲ. ಏನೋ ಬೇರೆ ಬೇರೆ ಥರ ನೀವು ಇದು ಮಾಡ್ಕೊತೀರ ನೀವು.
ಎಷ್ಟಾದ್ರೂ ಬಾಸ್ ಬಗ್ಗೆ ಕೂಗ್ರಿ, ಏನ್ ಬೇಕಾದ್ರೂ ಮಾತಾಡ್ರಿ, ಬೇರೆಯವ್ರ ಬಗ್ಗೆ ಏನು ಮಾತಾಡ್ಬೇಡ್ರಿ.
ಹಲೋ.